ಏನೋ ದೊಡ್ಡ ದೊಡ್ಡ ಪೈಲ್ವಾನ್ ಥರ ಹೋಗ್ಬಿಟ್ಟ ಸ್ಪೀಡಾಗೆ, ಎಲ್ಲೋಗಿ ಬಂದು ನಿಲ್ಲಿಸ್ಕೊಂಡವನು ಗೂಬ್ ನನ್ನ ಮಗ. ಯಾವ್ಯಾವ್ದು ಗೊತ್ತಾ? ಆ್ಯಕ್ಚುಲಿ ಒಂದು ಮೊಬೈಲ್ ಆರ್ಡ್ರ್ ಹಾಕ್ಸ್ದೆ, ಅವ್ರದ್ದೇ ಮ್ಯಾನುಫ್ಯಾಕ್ಚರ್ ಇರೋದು. ಓ ದೇವಾ, ಜಸ್ಟ್ ಮಿಸ್ಸು ಗುರು, ಇಟ್ಟೆ ಅಂದ್ಕೊಂಡೆ ಬ್ರೋ. ಅಲ್ಲ, ಎರಡು ಸೈಡ್ ಬರಲಿಲ್ಲ ಅಂದರೆ ಓಕೆ, ಅದು ಹೋಗಿದೆ ಅಂತ. ಈಗ ಒಂದು ಸೈಡ್ ಬರ್ತಿದೆ ಬ್ರೋ, ಲೆಫ್ಟ್ ರೈಟ್ ಮಾತ್ರ ಬರ್ತಿದೆ.
ಒಂದು ಸೈಡ್ ಬರುತ್ತೆ, ಒಂದು ಸೈಡ್ ಹೋಗ್ಬಿಡುತ್ತೆ. ಒಂದೊಂದ್ಸಲಿ ಒಂದೊಂದರಲ್ಲಿ ಸಾವಿರ ನಾನು ಮಾಡಿದ್ದೀನಿ ಫಾಲ್ಟು. ಲೆಫ್ಟು ಬರುತ್ತೆ, ರೈಟ್ ಹೋಗ್ಬಿಡುತ್ತೆ, ರೈಟ್ ಹೋದ್ರೆ ಲೆಫ್ಟ್ ಬಂದು ಹೋಗ್ಬಿಡುತ್ತೆ. ಅದಾಟು ಹೋಗಿ ಒಂದೊಂದ್ಸಲಿ ಹೋಗಿದ್ರೂ ಆ ಥರ ಬರುತ್ತೆ ಅದು.
ಮಾಡಲ್ವೋ, ಬರೀ ಪ್ಯಾಚ್ ಹಾಕಿ ಪ್ಯಾಚ್. ಏನೋ ತಿಂತೀಯ ಸೂಳೆ. ಹಲೋ ಗಾಯ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತೇನು ಗೊತ್ತಾ ಗಾಯ್ಸ್, ನನ್ನ ಗಾಡಿ ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಸೋಣ, ಕ್ರಾಶ್ ಗಾರ್ಡೆಲ್ಲ ಹಾಕ್ಸೋಣ ಅಂತ ಹೇಳ್ಬಿಟ್ಟು JC ರೋಡಿಗೆ ಹೋಗ್ತಾ ಇದ್ದೀನಿ ಬೈಕ್ ಓಡಿಸ್ಗೆ. ಅವ್ರು let's go, ಹೋಗೋಣ ಬನ್ನಿ. ಯಾವ ಥರ ಆಗುತ್ತೆ ನೋಡೋಣ, ಎಷ್ಟು ಕಾಸ್ಟು ಏನು ಅಂತ ಗೊತ್ತಿಲ್ಲ. ಯಾಕಣ್ಣ ಹಿಂಗೆ ಅಂದ್ಬಿಟ್ರೆ ನೀನು? ಓಹೋ ಕತೆ. ಗಾಡಿ ಓವರ್ಟೇಕ್ ಮಾಡೋ ಇಂಡಿಕೇಟ್ರ್ ಹಾಕ್ಬೇಕಂತ ಗೊತ್ತಾಗಲ್ವೇನಪ್ಪ, ಏನು ನನ್ನ ಮಕ್ಳಿರ್ತಾರೆ ಗುರು. ಅದೇ ಗಾಯ್ಸ್, ನಾವು ಕರೆಕ್ಟಾಗಿ ಹೋಗ್ತಿದ್ರು ಇಂಥ ನನ್ನ ಮಕ್ಕಳಿಂದ ನಾವು ಬೀಳ್ತೀವಿ. ಎಷ್ಟು ಕ್ಲೀನಾಗಿ ಹೋಗ್ಬೋದು ತಾನೆ, ಇಂಡಿಕೇಟ್ರ್ ಹಾಕಿದ್ರೆ ಗೊತ್ತಾಗುತ್ತಪ್ಪ. ಅವ್ನ ಮನ್ಸಲ್ಲಿ ಅಂದ್ಕೊಂಡು ಹೋಗ್ಬಿಟ್ರೆ ಈ ಕಡೆಗೆ ಹೋಗ್ತಾ ಇದ್ದೀನಿ ಅಂತ ಇನ್ನು ಬರೋರ್ಗೆ ಹೆಂಗೆ ಗೊತ್ತಾಗ್ತೈತೆ ಹೇಳಿ?
ಹ್ಞೂ ಅಣ್ಣ, ಹಂಗೆ ಮಾಡು ಆರಾಮ.
ಇಲ್ಲಿ ಎಲ್ಲಿ ತಗೊಬೇಕು? ನೈಸ್ ರೋಡ್ ಅದೇ ಪ್ರಾಬ್ಲಮ್ ಆಗೈತೆ ಇವಾಗ.
ಓಲ್ಡ್ ಹಾಕ್ಸಿಲ್ವಲ್ಲ, ಇಲ್ಲ ಅಂದರೆ ಮ್ಯಾಪ್ ಹಾಕೋಬೋದು.
ಬ್ಯಾಗಲ್ಲಿ ಐತೆ ಹೋಲ್ಡ್ರು. ಇವಾಗ ಎಲ್ಲಿ?
ಇವಾಗ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮ್ಯಾಲೆ ಹತ್ತು ಅಷ್ಟೇ.
ಸರಿ ಆಯ್ತು, ನೀನು ಹತ್ಕೊ ಹೋಗು.
ಹಾಂ, ಮ್ಯಾಪ್ ಅವಾಗವಾಗ ಹಾಕಂತಾರೆ.
ಓಕೆ. ಹಾಂ,
ಅಲ್ಲಿ ಹೋಗಿ ಇಳಿದ ಮೇಲೆ ಇನ್ನೊಂದ್ಸಲ ಹಾಕ ಅಲ್ಲಿಂದ.
ಇಲ್ಲ, ನಾನು ಡೈರಿ ಸರ್ಕಲ್ಗೆ ಹೋದರೆ ರೂಟ್ ಗೊತ್ತು. ಡೈರಿ ಸರ್ಕಲ್ಗೆ ಹೋಗೋದಕ್ಕೆ ಇನ್ನೇನು ಒಂದೇ ರೋಡ್ ತಾನೆ, ಅಲ್ಲಿ ಕೋರಮಂಗಲ ಇಳಿದ್ಬಿಟ್ಟು ಲೆಫ್ಟ್ ಹೋದರೆ ಡೈರಿ ಸರ್ಕಲ್ಲು. ಓಕೆ, ಹತ್ತು. ಹಾಂ ಹ್ಞೂ, ತಲೆ ಬಾಚ್, ತಲೆ ಬಾಚ್ಕೊ.
ಬಾಯ್. ಬಾಚ್.
ಬಿಡು, ಆಯ್ತು ಬಿಡು.
ಹಾಂ, ಲೋ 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 ಲೋ, ಮೊಬೈಲ್ ಬೀಳುತ್ತಮ್ಮ ತಾಯೇ, ಹಿಂಗೆ ಹೋಯ್ತವಳೆ, ಮೊಬೈಲ್ ಬಿದ್ದೋಗುತ್ತಲ್ಲ ಈಗ ಪಾಪ. ಅಕ್ಕ ಮೊಬೈಲ್ ಬೀಳುತ್ತೆ ನೋಡಿ, ಆ ಕಡೆ ಮೊಬೈಲ್ ಬೀಳುತ್ತೆ. ನಿಮ್ಮ ಮೊಬೈಲ್ ಆ ಕಡೆ ಸೈಡ್ ಜಿಪ್ ಹಾಕಿಲ್ಲ.
ಅಕ್ಕ ಅನ್ಬೇಡಪ್ಪ ನೀನು ಮೇಡಮ್ ಅನ್ನು. Call me madam.
ಏನು ನನ್ನ ಮಗ ಗುರು, ಇಷ್ಟೊತ್ತೇ ಇದ್ದ ತಾನೆ, ಇನ್ನೊಂದು 2 ನಿಮಿಷ ಇದ್ದರೆ ಆಗೋಗಿತ್ತು. ಸುಮ್ಮನೆ ಹೋಗ್ಬಿಡ್ತಾನೆ.
ಇಷ್ಟೇ ಗಾಯ್ಸ್, ಜನ ಸಿಗ್ನಲ್ ಬೀಳತಕ್ಕ ಇರ್ತಾರೆ, ಇನ್ನೇನು ಗ್ರೀನ್ ಬೀಳುತ್ತೆ ಅಂದಾಗ ಫಾಸ್ಟಾಗಿ ಪಾಸ್ ಆಗ್ತಾರೆ. ಬೇರೆಯವರೆಲ್ಲ ಎಷ್ಟು ಸ್ಪೀಡಲ್ಲಿ ಬರ್ತಿರ್ತಾರೆ ಹೇಳಿ, ಗುದ್ಬಿಟ್ರೆ ಏನು ಮಾಡ್ತಾರೆ? ಎಲ್ಲಿ ಹೇಗಿರ್ಬೇಕಂತ ಗೊತ್ತಿಲ್ಲ. ಎನಿವೆ ಹೆಂಗೆ ಒಂದು ಮೊಬೈಲ್ ಸೇವ್ ಮಾಡಿದ್ದೀನಿ ಗಾಯ್ಸ್. ಪಾಪ ಅಕ್ಕನ ಬಿದ್ದೋಗ್ತಿತ್ತು, ಅವರೇನೋ ಸ್ಪೀಡಾಗಿ ಹೋಗಿ ಖುಷಿಲಿ ಹೋಯ್ತವ್ರೆ.
ಇವ್ನ ಯಾವನ ಸೆಡೆ ನನ್ ಮಗ.
ಅಣ್ಣ ಕೈ ಹಾಕ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ನೀವು ಸೈಕ್ ಸೈಕ್ ಥರ ಆಟೋ ಓಡಿಸಿದ್ರೆ ಕತೆ ಎಲ್ಲ ಜೀವನ. ನಾನು JC ರೋಡಿಗೆ ಲಾಲ್ಬಾಗ್ ಫ್ಲೈಓವರ್ ಮೇಲೆ ಹೋಗ್ಬೋದಾ? ಹಾಂ, ಆಮೇಲೆ ಲಾಲ್ಬಾಗ್ಗೆ ಹೋಗಿ. ಹಾಂ ಹಾಂ ಹಾಂ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಜಾಗದಲ್ಲಿ, ಆಟೋ ಡ್ರೈವರ್ಗಳಲ್ಲಿ. ಹಾಂ, ಅದೇ ಬೋರ್ಡ್ ನೋಡ್ತಾ ಇದ್ದೀನಿ. ಬಸ್ಸಲ್ಲೆಲ್ಲ ಓಡಾಡಿದ್ವಿ, ಈ ರೂಟಲ್ಲಿ ಬೈಕಲ್ಲಿ ಹೋಗಿಲ್ಲ, ಅದಕ್ಕೆ ಕನ್ಫ್ಯೂಸ್ ಆಗುತ್ತೆ ಅಂತ. ಹ್ಞೂ, ಇದೇ ಫ್ಲೈಓವರ್ ಅಣ್ಣ ಹೇಳಿದ್ದು ಕರೆಕ್ಟು. ಇನ್ನೇನು ಕನ್ಫ್ಯೂಸ್ ಆಗಲ್ಲ ಗುರು, ಯಾಕೆಂದರೆ ಇದೆಲ್ಲ ನೋಡಿದ್ದೀನಿ ಬಸ್ಸಲ್ಲಿ ಕುತ್ಕೊಂಡೋಗ್ಲು ಈ ರೋಡು ಕರೆಕ್ಟ್ ಅಬ್ಸರ್ವೇಷನ್ ಇದೆ, ನೋ ಪ್ರಾಬ್ಲಮ್. ಎಷ್ಟು ಆರಾಮಾಗಿ ಬರ್ತಾಳೆ ನೋಡಿ ರೋಡಲ್ಲಿ. ಏನೋ ಗಾಡಿ ಓಡಾಡ್ತಿರ್ತಾರೆ, ಬೇಗ ಬೇಗ ಹೋಗ್ಬೇಕು ಅಂತ ಏನಿಲ್ಲ ಗುರು. ಯಾವಾಗ ಕಲಿತಾವೋ ಎಲ್ಲ ಇವು. ಎಕ್ಸಾಕ್ಟಾಗಿ ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲ, ಗಲ್ಲಿ ಗಲ್ಲಿ ಒಳಗೆಲ್ಲ ಸುತ್ತಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ಮಾತ್ರ ಗೊತ್ತು. ಮತ್ತೆ ಇವಾಗ ರೈಟಿಗೆ ಹೋಗಬೇಕು. ಏನೋ ದೊಡ್ಡ ದೊಡ್ಡ ಪೈಲ್ವಾನ್ ಥರ ಹೋಗ್ಬಿಟ್ಟೆ ಸ್ಪೀಡಾಗೆ, ಎಲ್ಲೋಗಿ ಬಂದು ನಿಲ್ಲಿಸ್ಕೊಂಡು ಗೂಬ್ ನನ್ನ ಮಗ. ಓ, ಕರೆಕ್ಟಾಗಿ ಬಂದ್ವಿ ಗುರು ಫೈನಲಿ. ಬಟ್ ಇಲ್ಲೇನು ಇಷ್ಟೊಂದು ಗಾಡಿಗಳಿದಾವಲ್ಲ. ಹೋಗೋಣ ಹೋಗೋಣ ಹೋಗೋಣ. ಹಾಯ್ ಬ್ರೋ, ನಿನ್ನೆ ಕಾಲ್ ಮಾಡಿದ್ದೆ ನಾನು.
6.5 hours later.
Guys, actually ಹಾಕ್ಸಿದಾಯಿತು crash guard ಮತ್ತು ಹಿಂದಗಡೆ ಒಂದು ಟಾಪ್ ಬಾಕ್ಸ್ ಹಾಕೋಕ್ಕೆ ಮೌಂಟ್ ಹಾಕ್ಸಿದ್ದೀನಿ.
ಎಲ್ಲ ಕಾಸ್ಟ್ ಬಂದು ಫಿಟ್ಟಿಂಗ್ ಫೀಸ್ ಎಲ್ಲ ಸೇರಿ 4800 700 ಆಯ್ತು ಅನಿಸುತ್ತೆ. ಹಾಂ, ಎಲ್ಲ costly guys. JC road bike ವರ್ಲ್ಡ್ಸ್ಗೆ ಹೋಗಿದ್ದೆ. ಆ್ಯಕ್ಚುಲಿ ಏನೋ ಆಫರ್ ನಡೀತಾ ಇಲ್ಲ ಅಂತ ಇರೋದ್ರಲ್ಲಿ ಇದೇ ಡಿಸ್ಕೌಂಟ್ ಅಂತ ಹೇಳಿದ್ರು. ಹಾಂ, ಇಷ್ಟಾಯಿತು. ಏನು ಹೇಳಿ ಹೇಳಿ. ಆ್ಯಕ್ಚುಲಿ ಅಣ್ಣಗೊಂದು ಹೆಲ್ಮೆಟ್ ತೊಗೋಬೇಕು, ಅದಕ್ಕೆ ಹೆಲ್ಮೆಟ್ ನೋಡೋಣ ಅಂತ ಇಲ್ಲಿ ಬಂದಿದ್ದೀನಿ. ನೋಡೋಣ ಎಲ್ಲಿ ಹೆಲ್ಮೆಟ್ ಸಿಗುತ್ತೆ ಅಲ್ಲಿ ಹೆಲ್ಮೆಟ್ ತೊಗೊಂಡು ಹೋಗ್ಬೇಕು. ಮೂರು ವರ್ಷ ಗಾಯ್ಸ್, ಅಣ್ಣಗೊಂದು ಹೆಲ್ಮೆಟ್ ತೊಗೊಂಡ್ವಿ, ಸ್ಟಡ್ಸು ಓಕೆ, ಚೆನ್ನಾಗಿದೆ, ವರ್ತು ಅಂತ ಅನ್ನಿಸ್ತು. ಅದೇ ಈಗ ಏನಾಗಿದೆ ಅಂದರೆ ಹಜಾರ್ಡಸ್ ಹಾಕಿಸ್ದೆ ಆ್ಯಕ್ಚುಲಿ, ಅದು ಯಾಕೋ ವರ್ಕೇ ಆಗ್ತಾಯಿಲ್ಲ. ನೋಡಿದೆ, ಅದೊಂದು ತೋರಿಸ್ಕೊಂಡು ಹೋಗಬೇಕು. JC ರೋಡಲ್ಲಿ ಯಾವುದು ಕ್ವಾಲಿಟಿ ಅಂತ ಇಲ್ಲ ಅಂತ ಹೇಳ್ತಾರೆ ಗೈಸ್, ಅದಕ್ಕೆ ಬೇಜಾರು ಹಾಕ್ಸೋಕ್ಕೆ. ಬಟ್ ಅಮೌಂಟ್ ಮಾತ್ರ ಅಷ್ಟೇ ಇಸ್ಕೊತಾರೆ. ತಕ್ಕ ಮಟ್ಟಿಗೆ ಗೇಜ್ ಇದೆ, ಅಂದರೆ ಓನ್ ಪ್ರಾಡಕ್ಟ್ ಅಂತೆ, ಅವರೇ ಮಾಡೋದಂತ ಹೇಳಿದ್ರು. ಸೊ ಹಂಗಾಗಿ ಅದ್ರ ಮೇಲೆ ಏನು ಇಶ್ಯೂ ಇಲ್ಲ. ನಾನು ಹಾಕ್ಕೊಂಡು ಓಡಿಸುವಾಗ ಸ್ವಲ್ಪ ಲೆಗ್ಗಿಗೆ ಟಚ್ ಆಗ್ತಾಯಿತ್ತು ಈ ಥರ, ಅದಕ್ಕೋಸ್ಕರನೇ ಇನ್ನೊಂದು ಚೇಂಜ್ ಮಾಡಿಕೊಟ್ರು ಪಾಪ, ಅದಕ್ಕೇನಿಲ್ಲ.
A few moments later.
ಬಾಯ್ ಬಾಯ್. ಇದು ಹಜಾರ್ಡರು ಒಂದು ಸೈಡ್ ಮಾತ್ರ ವರ್ಕ್ ಆಗ್ತಿದೆ, ರೈಟ್ ಸೈಡು
ಆನ್ ಮಾಡಿ ಆಫ್ ಮಾಡ್ತಾ ಇದ್ರೆ ಬರುತ್ತೆ.
ಅಲ್ಲ, ಒಂದು ಇನ್ನೊಂದು ಸೈಡ್ ಲೆಫ್ಟ್ ಸೈಡ್ ಬರ್ತಿಲ್ಲ, ರೈಟ್ ಸೈಡ್ ಮಾತ್ರ ಬರ್ತಿದೆ, ಲೆಫ್ಟ್ ಸೈಡ್ ಸ್ವಲ್ಪನೂ ಬರ್ತಿಲ್ಲ. ಅದಕ್ಕೆ
ಹಿಂದೆ ನೋಡಿ, ಬ್ಯಾಕ್ ಸೈಡ್ ನೋಡಿ,
ಬರ್ತಿಲ್ಲ, ಲೆಫ್ಟ್ ಬರ್ತಾನೆ ಇಲ್ಲ.
ಫಾಲ್ಟ್ ಇರುತ್ತೆ ಸರ್.
ಹಾಂ,
ಅದಾಡ್ ಫಾಲ್ಟ್ ಇರುತ್ತೆ, ಅದಾಡ್ ಹೋಗಿರುತ್ತೆ ಅದು. ಒಂದು ಸೈಡ್ಗೂ ಏನೇನೋ ಹೋಗಿರುತ್ತೆ ಅದು. ಅವಾಗ ಬಂತು ಅದು, ನಾನು ಚೆಕ್ ಮಾಡಿಬಿಟ್ಟು ಹಾಕಿದ್ದು.
ಹಂಗಂತ ಹೋದ್ರೆ ಏನು ಮಾಡೋದು ನಾನು ಇವಾಗ? ಹ್ಞೂ ಬ್ರೋ, ಚಾನ್ಸ್ ಇಲ್ಲ ಬ್ರೋ, ಎಲ್ಲ ಲೂಸ್ ಕನೆಕ್ಷನ್ ಆಗೈತೆ, ಬಿಚ್ಚೋದು ಯಾರು ಅಂತೇಳಿ ಹಿಂಗೆ ಹೇಳ್ತಾ ಇದ್ದೀರಾ.
ಅದು
ಬ್ರೋ. ಅಲ್ಲ, ಎರಡು ಸೈಡ್ ಬರಲಿಲ್ಲ ಅಂದರೆ ಓಕೆ, ಅದು ಹೋಗಿದೆ ಅಂತ. ಈಗ ಒಂದು ಸೈಡ್ ಬರ್ತಿದೆ ಬ್ರೋ, ಲೆಫ್ಟ್ ರೈಟ್ ಮಾತ್ರ ಬರ್ತಿದೆ.
ಒಂದು ಸೈಡ್ ಬರುತ್ತೆ, ಒಂದು ಸೈಡ್ ಹೋಗ್ಬಿಡುತ್ತೆ. ಒಂದೊಂದ್ಸಲಿ ಒಂದೊಂದರಲ್ಲಿ ಸಾವಿರ ನಾನು ಮಾಡಿದ್ದೀನಿ ಫಾಲ್ಟು. ಲೆಫ್ಟು ಬರುತ್ತೆ, ರೈಟ್ ಹೋಗ್ಬಿಡುತ್ತೆ, ರೈಟ್ ಹೋದರೆ ಲೆಫ್ಟ್ ಬಂದು ಹೋಗ್ಬಿಡುತ್ತೆ. ಅದಾಟು ಹೋಗಿ ಒಂದೊಂದ್ಸಲಿ ಹೋಗಿದ್ರೂ ಆ ಥರ ಬರುತ್ತೆ ಅದು. ನಾನು ಚೆಕ್ ಮಾಡಿದೆ, ಆವಾಗ ಬಂತು. ಇವಾಗ ತಿರ್ಗಾ ಬರ್ತಾ ಇಲ್ಲ ಅಂದರೆ ಅದಾಟು ಫಾಲ್ಟ್ ಇರುತ್ತೆ ಅದು.
ಅದು ಮತ್ತೆ ಕನೆಕ್ಷನ್ ನೋಡೋಕ್ಕಾಗಲ್ವಾ?
ಕನೆಕ್ಷನ್ ಒಳಗಡೆ ಕಟೌಟ್ ಒಳಗಡೆ ವೈರ್ ಬಿಚ್ಕೊಂಡಿದ್ರೆ ಅದು ಮಾಡೋದು.
ಅದಲ್ಲ ಬ್ರೋ, ನೀವು ಕನೆಕ್ಟ್ ಮಾಡುವಾಗ ಏನಾದ್ರು ಇದಾಗಿ ಲೂಸ್ ಇದೆಯಾ ಅಂತ.
ಕನೆಕ್ಟ್ ಮಾಡುವಾಗ ಫಾಲ್ಟ್ ಇದ್ದರೆ ಇಂಡಿಕೇಟ್ರ್ ಆಫ್ ಆಗಿಬಿಡುತ್ತೆ, ಇಂಡಿಕೇಟ್ರ್ ಬಂದ್ ಆಗುತ್ತೆ. ಇಂಡಿಕೇಟ್ರ್ ಎಲ್ಲ ಬರ್ತಾ ಇದೆ ಅಂದರೆ ಅದಾಟೇ ಫಾಲ್ಟ್ ಇರುತ್ತೆ.
ಹೌದಾ? ಬೇರೆ ಇನ್ನೇನು
ಅದಾಟ್ ಒಂದು ನೆಕ್ಸ್ಟ್ ಬಿಚ್ಬಿಟ್ಟು ಅದು ಹಾಕ್ಬೇಡಿ, ಎಕ್ಸ್ಪ್ಲಾಶ್ ಬರುತ್ತಲ್ಲ ಅದು ಹಾಕ್ಸ್ಕೊಳ್ಳಿ.
ಹಾಂ,
ಇದೇ ಸ್ವಿಚ್ಚಲ್ಲಿ ನೀವು ಮೇಂಟೈನ್ ಮಾಡ್ಬೋದು.
ಅದಕ್ಕೆ ಬರುತ್ತಾ?
ಹಾಂ, ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಈ ಸ್ವಿಚ್ಚು ಬಿಚ್ಬಿಟ್ಟು ಇದಕ್ಕೆ ವರ್ಕೌಟ್ ಮಾಡ್ಬೋದು ನೀವು. ಅದು ಹಾಕ್ಸ್ಕೊಂಡ್ರೆ 60 ಪ್ಯಾಟ್ರನ್ ಬರುತ್ತೆ, ತುಂಬ ಒಳ್ಳೆ ಕ್ವಾಲಿಟಿ.
ಆಲ್ರೆಡಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಸ್ದೆ ಬ್ರೋ, ಇಲ್ಲಾಂದರೆ ಅದು ಬೇರೆದೇ ಹಾಕ್ಸ್ತಾ ಇದ್ದೆ. ಬಿಡಿ, ಅದು ನೋಡೋಣ, ಬರೋ ಅಷ್ಟು ದಿನ ಬರಲಿ. ಏನು ವೈರಿಂಗ್ ಪ್ರಾಬ್ಲಮ್ ಆಗಲ್ಲ ತಾನೇ? ಓಕೆ ಗಾಯ್ಸ್, ನೋಡಿದ್ರಲ್ಲ ಎಂಥ ಸ್ಕ್ಯಾಮ್ ಗೊತ್ತಾ? ಆ್ಯಕ್ಚುಲಿ ನಂದು ಹಜಾರ್ಡಸ್ ಚೆನ್ನಾಗೇ ಇತ್ತು ಗಾಯ್ಸ್, ರನ್ನಿಂಗಲ್ಲಿದ್ದಿದ್ದು ಹಜಾರ್ಡಸ್ನ ಹಾಕ್ಬಿಟ್ಟು ಅವನು. ಹಾಂ, ಇಲ್ಲಿ ಏನು ಗೊತ್ತಾ, ಅದೇ ಪ್ರಾಬ್ಲಮ್ JC ರೋಡಲ್ಲಿ. ನಮ್ಮ ಐಟಮ್ ನಮಗೆ ಹಾಕ್ಬಿಟ್ಟು ಅದೇ ಚೆನ್ನಾಗಿಲ್ಲ ಸರ್ ಹೋಗಿದೆ ಅಂತ, ಚೆನ್ನಾಗಿಲ್ಲ ಹೋಗಿದೆ ಅಂತ ಹೇಳಿದ್ರೆ ಒಂದು ಸೈಡು ಬರಬಾರ್ದು ತಾನೆ. ಒಂದು ಸೈಡ್ ಮಾತ್ರ ಹೆಂಗೆ ಬರುತ್ತೆ? ಹಾಕುವಾಗ ಒಂದು ಸೈಡ್ ಬರ್ತಿತ್ತು ಸರ್, ಎರಡು ಸೈಡ್ ಬರ್ತಿತ್ತು, ಈಗ ಬರ್ತಾಯಿಲ್ಲ ಅಂತಂದ. ಹಾಂ, ಏನು ಮಾಡೋದು ಹೇಳಿ, ಈ ಥರ ಮಾಡಿದ್ರೆ ಸ್ಕ್ಯಾಮ್. ಹಾಂ, ಇಷ್ಟೆಲ್ಲ ಆಯಿತು ಗಾಯ್ಸ್. ಟೋಟಲ್ಲು ಒಂದು 6,000 7,000 ತನಕ ಆಯಿತು ಅನಿಸುತ್ತೆ ಎರಡು ಸೇರಿ. ಓಕೆ, ಏನು ಮಾಡೋಂಗಿಲ್ಲ, ಗಾಡಿ ತೊಗೊಂಡ್ಮೇಲೆ ಖರ್ಚು ಮಾಡಲೇಬೇಕು. ಮಕ್ಕಳಾದ್ಮೇಲೆ ಬಟ್ಟೆ ಕೊಡ್ಸಿರಿ ಹೆಂಗೆ ಅಂತಾರಲ್ಲ, ಆ ಥರ ಆಗುತ್ತಷ್ಟೆ. ಆಗಲ್ಲ ಖರ್ಚು ಮಾಡೋಕ್ಕೆ ಅಂತ ಹೇಳಿದ್ರೆ. ಹೋಗೋಣ ಬನ್ನಿ, ಜಲಹಳ್ಳಿ ಕ್ರಾಸ್ ಇನ್ನೂ ನಮಗೆ ತುಂಬ ದೂರವಿದೆ ಗಾಯ್ಸ್. ಹಾಕ್ಸಿದ ಐಟಮ್ ಯಾವ್ಯಾವ್ದು ಗೊತ್ತಾ? ಆ್ಯಕ್ಚುಲಿ ಒಂದು ಮೊಬೈಲ್ ಆರ್ಡ್ರ್ ಹಾಕ್ಸ್ದೆ, ಅವ್ರದ್ದೇ ಮ್ಯಾನುಫ್ಯಾಕ್ಚರ್ ಇರೋದು. ಓ ದೇವಾ, ಜಸ್ಟ್ ಮಿಸ್ಸು ಗುರು, ಇಟ್ಟೆ ಅಂದ್ಕೊಂಡೆ. ಏನಪ್ಪ ಸ್ವಾಮಿ, ಯಪ್ಪ, ಬ್ರೇಕ್ ಹಿಡ್ದೆ ಗುರು, ಒಂದು ಸೆಕೆಂಡ್ ಮಿಸ್ ಆಗಿದ್ರು ಸರಿ ಗುದ್ಕೊಂತಾಯ್ತು ಆಟೋಗೆ. ಓ, ಮುಟ್ಟಿದ್ರೆ 300 ಗುರು ಅದು ಆಟೋ. ಕತೆ ಎಲ್ಲ ಜೀವನ ಆಗೋದು ಇವಾಗ. ಅಲ್ಲಿ ಆಗಿತ್ತಲ್ಲ 6,000, ಇಲ್ಲಿ ಒಟ್ಟಿಗೆ ಆಗೋದು 6,000 ಈಗ. ದೇವರು ಒಂದು ಕ್ಷಣ ಮೈ ಮರೆತ್ರೆ ನಮ್ಮನ್ನು ನಾವೇ ಕಳ್ಕೋಬೇಕು ಅಂತ ಸುಮ್ಮನೆ ಹೇಳಿಲ್ಲ ನಾನು, ಪದೇ ಪದೇ ಹೇಳ್ತೀನಿ, ನಾನೇ ಯಾವ ಮರ್ತೀನಿ. ಸಡನ್ನಾಗಿ ಹೊಮ್ಸಿದೆ ಅಂತ ಅವ್ನು ಸ್ಲೋ ಮಾಡೋನೆ, ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ದೀನಿ. ಹಾಂ, ಆ್ಯಕ್ಚುಲಿ ನಿಮ್ಗೆ ಏನು ಹೇಳ್ತಾಯಿದ್ದೆ ಹೇಳಿ, ಏನೇನು ಹಾಕ್ಸ್ದೆ ಅಂತಲ್ವಾ? ನೋಡಿ, ಇದೇ ಹಾಕ್ಸಿದ್ದು ಕ್ರಾಶ್ ಕಾರ್ಡು, ಚೆನ್ನಾಗಿದೆ. ಅಮೌಂಟು ಓಕೆ ಅನ್ನಿಸ್ತು ಅಂದ್ಕೊಳ್ಳಿ, 2700 ತೊಗೊಂಡ್ರು.
ಮತ್ತು ಒಂದು ಹೆಲ್ಮೆಟ್ ಲಾಕು ಅದು ಅಲ್ಲೇ ಇದೆ. ಮತ್ತು ಹಿಂದಗಡೆ ಒಂದು ಸ್ಟ್ಯಾಂಡ್, ಅಂದರೆ ಟಾಪ್ ಬಾಕ್ಸ್ ಹಾಕ್ತೀವಲ್ಲ ಅದಕ್ಕೊಂದು ಮೌಂಟಿಂಗ್ ಬರುತ್ತಲ್ಲ ಆ ಬ್ರಾಕೆಟ್, ಅದು 900 ಆಯಿತು. ಅಷ್ಟೆಲ್ಲ ಸೇರಿ ಮತ್ತು ಅಣ್ಣಗೊಂದು ಹೆಲ್ಮೆಟ್ಟು 1800ಗೆ ಹೆಲ್ಮೆಟ್ ಮತ್ತು ಅದು ಹೆಲ್ಮೆಟ್ ಲಾಕು ಎರಡು ಸೇರಿ ಅಷ್ಟಾಯಿತು. ಅವ್ನು ತಗೊಂಡಿದ್ದು ಕೂಲಿ 700 ತೊಗೊಂಡ ಅದೆಲ್ಲ ಹಾಕೋಕ್ಕೆ. ಅಪ್ರಾಕ್ಸಿಮೇಟ್ ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟಾಯಿತು ಅಂತೇಳಿ. ಇದೆಲ್ಲ ಹಾಕಿಸ್ಬೇಕಾ ಅಂತ ನೀವು ಕೇಳೋದಾದರೆ, ನಾವೆಷ್ಟೇ ಕರೆಕ್ಟಾಗಿ ಹೋದ್ರೂ ಬರೋರು ಕರೆಕ್ಟಾಗಿ ಬರೋಲ್ಲ. ಮತ್ತು ನಾವೇ ಸ್ವಲ್ಪ ಯಾಮಾರಿ ಗಾಡಿ ನಿಲ್ಲಿಸಿರೋ ಜಾಗದಲ್ಲಾದ್ರು ಕೆಳಗೆ ಬಿದ್ದರೆ ಇನ್ ಕೇಸ್ ಏನೋ ಡ್ಯಾಮೇಜ್ ಆಗದೆ ಇರಲಿ ಟ್ಯಾಂಕಿಂಗ್ ಅಂತ ಹೇಳಿ ಇದು ಹಾಕ್ಸಿದ್ದು. ಮತ್ತು ಸ್ಯಾಡಲ್ ಸ್ಟೇ ಹಾಕ್ಸೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಸ್ಯಾಡಲ್ ಬ್ಯಾಗ್ ಇತ್ತು, ಬಟ್ ಅದು ಮಳೆ ಬಂದರೆ ಅಷ್ಟೊಂದು ಸೇಫ್ಟಿ ಅಲ್ಲ ಅಂತ ಅನ್ನಿಸ್ತೈತೆ. ಬೈಕಿಂಗ್ ಬ್ರದರ್ಹುಡ್ದು ಆಲ್ರೆಡಿ ನೋಡಿದ್ದೀನಿ, ತುಂಬ ಸತಿ ನೆಂದೋಗಿದ್ದಾವೆ ಬಟ್ಟೆಗಳೆಲ್ಲ ಒಳಗಡೆ ಕವರ್ ಮಾಡಿದ್ರು ಕೂಡ, ರೈನ್ ಕವರ್ ಕವರ್ ಮಾಡಿದ್ರು ಕೂಡ ನೆಂದೋಗಿದ್ದಾವೆ. ಹಂಗಾಗಿ ಟಾಪ್ ಬಾಕ್ಸಿಗೆ ಹೋಗೋಣ ಅಂತಲೇ ಅದನ್ನು ಚೇಂಜ್ ಮಾಡಿದ್ದು. ಇಷ್ಟಾಯಿತು. ರೋಡ್ ನೋಡ್ರಿ ಹೆಂಗೈತೆ ಅಂತೇಳಿ. ಹಾಂ, ಏರೋಳ್ಳಿ ಕ್ರಾಸ್ಗೆ ಹೋಗುತ್ತೆ ರೋಡ್ 8ನೇ ಮೈಲಿಯಿಂದ. ಇದೇನು ಮಾಡ್ತಾರಪ್ಪ ಇಲ್ಲಿ ಗೆಲ್ಲೋರು ಎಲ್ಲ, ಏನು ಗೆದ್ದು ಗೆದ್ದು ದುಡ್ಡೆಲ್ಲ ಏನು ಅವ್ರ ಮನೆ ಮಾಡ್ಕೊಳಕ್ಕೆ ಇಟ್ಕೊತಾರೇನಪ್ಪ. ಈ ರೋಡ್ಗಳು ನೋಡೋರು ಹೋಗೋಕ್ಕೂ ಮನ್ಸು ಬರೋಲ್ಲ ಗುರು. ಯಾರೋ ನೀರು ಹಾಕಿದ್ದಾರೆ, ಅದಕ್ಕೆ ಸ್ವಲ್ಪ ಹಿಂಗೆ ಹೋಗ್ಬೋದು, ಇಲ್ಲಾಂದ್ರೆ ಇಷ್ಟು ಆಗ್ತಿರ್ಲಿಲ್ಲ ಗೈಸ್.
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, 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 ಹಾಸ್ಪಿಟ್ಲ್.
ಬುಲೆಟ್ ನೋಡ್ಕೊಳ್ರಪ್ಪ, ಬುಲೆಟ್ ಪರಿಸ್ಥಿತಿಯಾ ಹತ್ತತಾನೆ ಇಲ್ಲ, 3 ಜನ ಹಾಕ್ಕೊಂಡು. ಹಾಂ, ಬೇಕಾ ಬುಲೆಟು? ಈ ರೇಂಜಿಗೆ ಧೂಳಲ್ಲಿ ಹೆಂಗೆ ಹೋಗೋದು ನಾವು? ಏನಪ್ಪ ರೋಡ್ ಮಾಡ್ತಾರೋ ಮಾಡಲ್ವೋ, ಬರೀ ಪ್ಯಾಚ್ ಹಾಕಿ ಪ್ಯಾಚ್. ಏ ನಿಮ್ಮ ಏನೋ ತಿಂತೀಯ ಸೂಳೆ ನಿನ್ನ, ಥೂ, ನಿಮ್ಮಂಥ ನನ್ನ ಮಕ್ಳಿಂದಾನೆ ಹೆಂಗೆ ಬರ್ತಾವ ನೋಡ್ರಿ. ಥೂ, ಏನು ನನ್ನ ಮಕ್ಳು ಇರ್ತಾರೆ ಗುರು. ಹಿಟ್ಟೆ ಅಂದ್ಕೊಂಡೆ, ಎಲ್ಲಿ ಬರ್ತಾವನೆ, ಎಲ್ಲಿ ಹೋಗ್ಬೇಕು, ಏನು ನನ್ನ ಮಕ್ಳು ಗುರು, ಸಡೆ ನನ್ನ ಮಕ್ಕಳೇ ಇದ್ದಾರೆ ಬರೀ. ಹಾಂ, ನೋಡಿದ್ರಲ್ಲ ಗಾಯ್ಸ್, ರಸ್ತೆಲಿ ಎಂತೆಂಥ ಚೋಕರ್ಸ್ ನನ್ನ ಮಕ್ಳು ಇರ್ತಾರೆ ಅಂತ. ನಿಮಗೆ ವೀಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾರೆ, ಸಪೋರ್ಟ್ ಮಾಡಿ. ಸಿಗೋಣ ಗಾಯ್ಸ್ ಇನ್ನೊಂದು ವೀಡಿಯೋದಲ್ಲಿ. Take care, bye bye.